ಬಾಗ್ಲು ಮೇಲೆ ಕಾಲ್ ಮಾಡಿದಾನೆ, ಕಿಟಕಿ ಮೇಲೆ ಮುಷ್ಟಿ ಮಾಡಿದಾನೆ, ಗೋಡೆ ಮೇಲೆ ಹಣೆ ಮಾಡಿದಾನೆ. ಅಡುಗೆ ಮನೆ ಪಾತ್ರೆ ಚೊಂಬು ಕೂಡ ಅಪ್ಪನ್ ಹೆದ್ರಿ ಒಳಗಿಂದೊಳಗೆ ನಗ್ಗೋಗವೆ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿದ್ದೀವಿ. ರವೀಂದ್ರ ಕಲಾಕ್ಷೇತ್ರ ಅಂದರೆ ಗೊತ್ತಲ್ಲ, ಒಂದು ಬೆಂಗಳೂರಲ್ಲಿ ಒಂದು ಕಲಾಲೋಕ ಇದ್ದಂಗೆ. ಇಲ್ಲಿ ದಿನನಿತ್ಯ ಕೂಡ ಒಂದೆರಡಾದರೂ ನಾಟಕಗಳು ಇಲ್ಲಿ, ಯಾಕಂದರೆ ನಯನ ಸಭಾಂಗಣವಿದೆ, ಟೌನ್ ಹಾಲ್ ಇದೆ, ರವೀಂದ್ರ ಕಲಾಕ್ಷೇತ್ರ ಇದೆ, ಎಡಿಯ ರಂಗಮಂದಿರ ಇದೆ. ಇಲ್ಲಿ ದಿನನಿತ್ಯ ಒಂದು ಎರಡು ಮೂರಾದರೂ ನಾಟಕ ಪ್ರದರ್ಶನಗಳು ಸಾಮಾನ್ಯವಾಗಿ ನಡೀತಾ ಇರ್ತವೆ ಮತ್ತೊಂದು ಐದಾರು ನಾಟಕಗಳು ರಿಹರ್ಸಲ್ ನಡೀತಾ ಇರ್ತವೆ. ಅಂಥದ್ರಲ್ಲಿ ಒಂದು ಭಾಳ ವಿಶೇಷವಾಗಿರುವಂಥ ಒಂದು ನಾಟಕ ಮೂಗೇಟು ಅಂತ. ಆ ನಾಟಕದ ಬಗ್ಗೆ ನಾವು ಇವತ್ತು ಸಾಕಷ್ಟು ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಅದರ ಡೈರೆಕ್ಟರ್ ಆದ Sidhaartha Maadhyamika ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸಿದ್ಧಾರ್ಥ ಅವರು, ಈ ತಂಡದ ಪರಿಚಯ ಒಂಚೂರು ಮಾಡ್ಕೊಡ್ತೀರಾ? ತಂಡ ಯಾವುದು, ನಾಟಕದ ಹೆಸರು, ನಾಟಕ ಏನು ಅಂತ?
ತಂಡ Fourth Wall ಅಂತ ತಂಡದ ಎರಡನೇ ನಾಟಕ ಇದು. ಇದನ್ನ one of the founding member ಇದ್ದಾರೆ, ರಿಹರ್ಸಲ್ ಅಲ್ಲಿ ಇದ್ದಾರೆ. ನೀವು ಅವ್ರನ್ನ ಮಾತಾಡಿಸಿ. ಎಲ್ಲಾನು ನಾನೇ ಮಾತಾಡೋದು ಅಷ್ಟು ಚೆನ್ನಾಗಿರಲ್ಲ. ನಾನು ನಾಟಕದ ಬಗ್ಗೆ, ನಿರ್ದೇಶನದ ಬಗ್ಗೆ ಮಾತಾಡ್ತೀನಿ. ವಿಲೋಕ್ ಅಂತ ಅವ್ರ ಹೆಸರು. ಅವರು ತಂಡದ ಬಗ್ಗೆ ನಿಮ್ಗೆ ಹೇಳ್ತಾರೆ.
ಎಸ್, ಈ ಮೂಗೇಟು ಅನ್ನೋದು ಒಂದು ನಾಟಕದ ಟೈಟ್ಲೇ ಬಹಳ ವಿಶೇಷವಾಗಿದೆ. ಇದ್ರ ಮೂಲಕ ಏನು ಹೇಳಕ್ ಹೊರಡ್ತಾ ಇದ್ದೀರಾ? ಅದು ನಾಟಕದ ಟೈಟ್ಲ್ ಏನು ಧ್ವನಿಸುತ್ತೆ ಅಂತ?
ಮೂಗೇಟು ನಾಟಕ ನಮಗ್ ಬಿದ್ದ ಪೆಟ್ಟು ಅದು ಗಾಯ ಆಗ್ಲಿ ಅಥವಾ ಹೊರಗಡೆ ಅದು ಹೆಂಗೆ ಕಾಣುತ್ತೋ ಹಂಗೆ ಕಾಣಲ್ಲ ಸಹಜವಾಗಿ. ಅದೇ ಅರ್ಥನ ಇಲ್ಲಿ ಧ್ವನಿಸ್ತಾ ಇದ್ದೀವಿ. ಅಂದ್ರೆ ನಮ್ಮ ಸಮಾಜದಲ್ಲಿ ನಮಗೆ ಯಾವುದು ಕಾಲ್ಕಾಲದಿಂದ ಬೀಳ್ತಾರೋ ಪೆಟ್ಟಿದೆಯೋ ಆ ಪೆಟ್ಟು ಆಕ್ಚುಲಿ ಪೆಟ್ಟು ಅಲ್ಲೇ ಅಲ್ಲ ಅದು ಅನ್ನೋ ರೀತಿನೇ ಅದನ್ನ ಸಹಜವಾಗೆ ಅದನ್ನ ಬಿಂಬಿಸ್ತಾ ಬಂದಿರೋ ಒಂದು ವಿಷಯನ ಇಲ್ಲ ಅದು ಒಂದು ಮೂಗೇಟು ಅಂತ ಈ ನಾಟಕ ಪ್ರತಿಪಾದಿಸುತ್ತೆ.
ಈಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷಗಳಾಯಿತು, ಸಂವಿಧಾನ ಜಾರಿಯಾಗಿ ಎಲ್ಲ. ಈಗಲೂ ಕೂಡ ನೀವು ಜಾತೀಯತೆ ಕುರಿತು ನಾಟಕ ಮಾಡಕ್ಕೆ ಹೊರಟಿದ್ದೀರಾ. ಅದು ನಗರದಲ್ಲಿ ಜಾತೀಯತೆ ಇದೆಯಾ, ಅಥವಾ ಇದು ನಾಟಕ ಕಟ್ಟುಕತೆಯಾ, ಅಥವಾ ಇದು ಯಾವತ್ತೋ ಹಿಂದೆ ನಡೆದಿರೋದಾ, ಏನಿದು ಅಂತ?
ನೋಡಿ, ಇವತ್ತು ಜಗತ್ತಿನ ಮಹಾನಗರ, ದೊಡ್ಡ ದೇಶ, ಉದ್ಧಾರ ಆಗಿರೋ ದೇಶ ಅಂತಂದ್ರೆ ಅಮೆರಿಕ. ಅಮೆರಿಕಾದಲ್ಲೂ ಇವತ್ತು ಅಲ್ಲಿಯ ನಾಗರಿಕರು ಆಗಿರುವಂಥವ್ರು. ಅವರು ಇವತ್ತು ಡಿಸ್ಕ್ರಿಮಿನೇಷನ್ ಅಗೇನ್ಸ್ಟ್ ಕಾಸ್ಟ್ ಏನಿದೆಯಲ್ಲ, ಏನು ಕಾಸ್ಟ್ ಡಿಸ್ಕ್ರಿಮಿನೇಷನ್ ಇದೆಯಲ್ಲ, ಅದರ ಅಗೇನ್ಸ್ಟು ಒಂದು ಬಿಲ್ ತರಬೇಕು ಅಂತ ಅಮೆರಿಕಾದಲ್ಲಿ ಮಂಡಿಸ್ತಾ ಇದ್ದಾರೆ.
ಓ, ಅಮೇರಿಕಾದಲ್ಲೂ ಜಾತೀಯತೆ ಇದೆ.
ಅಂದ್ರೆ ಜಗತ್ತಿನ ಅತ್ಯಂತ ಉದ್ಧಾರ ಆಗಿರೋ ದೇಶ ಅಂತ, ಅತ್ಯಂತ ಸಾಹುಕಾರ ದೇಶ ಅಂತ ಯಾವುದನ್ನ ನೋಡ್ತೀವೋ ಆ ದೇಶದಲ್ಲೇ ಇರಬೇಕಾದ್ರೆ ಇವತ್ತು ಇಲ್ಲಿಂದ ಅಲ್ಲಿಗೆ ಹೆಂಗ್ ಹೋಗಿದೆ ಜಾತಿ ಅನ್ನೋದು ನಮ್ಮ ದೇಶದಲ್ಲಿದ್ದಿದ್ದು. ಸೊ ನಮ್ಮ ದೇಶದಿಂದ ಯಾರ್ಯಾರು ಎಲ್ಲೆಲ್ಲಿಗೆ ಹೋಗ್ತಾರೋ ಅಲ್ಲೆಲ್ಲ ಅದನ್ನ ತಗೊಂಡು ಹೋಗಿದ್ದಾರೆ. ಅಲ್ಲೂ ಕೂಡ ಅದು ಸಮಸ್ಯೆ ಆಗಿದೆ, ಬರೀ ಇಲ್ಲಿ ಸಿಟಿ ಮಾತ್ರ ಅಲ್ಲ.
ಅಂದ್ರೆ ಭಾರತೀಯರು ಅಮೇರಿಕಕ್ಕೆ ಹೋಗಿ ಅಲ್ಲೂ ಕೂಡ ತಮ್ಮ ಜಾತಿನ ಒಯ್ದು ಅದನ್ನ ಜಾತಿನ ಆಚರಣೆ ಮಾಡ್ತಿದ್ದಾರೆ.
ಗೂಗಲಲ್ಲಿ ನೀವು ರೀಸೆಂಟಾಗಿ ಅಂದ್ರೆ ಈಗ ಒಂದು ವರ್ಷ ಒಂದೂವರೆ ವರ್ಷದ ಹಿಂದೆ ಗೂಗಲ್ ಏನ್ ಸಂಸ್ಥೆ ಇದೆಯೋ ಆ ಸಂಸ್ಥೆಯಲ್ಲಿ ನಡೀತಾ ಇರೋ ಕಾಸ್ಟ್ ಡಿಸ್ಕ್ರಿಮಿನೇಷನ್ ಅನ್ನ ಕುರಿತು ಅಲ್ಲಿ ಕೆಲಸ ಮಾಡೋ ಎಲ್ಲರಿಗೂ ಒಂದು ಕಾಸ್ಟ್ ಅಪ್ರಿಸಿಯೇಷನ್ ಕೋರ್ಸ್ ತರ ಒಂದು ಅದರದೊಂದು ಸೆನ್ಸ್ ಆಗ್ಬೇಕು. ನೀವು ಹೆಂಗ್ ನಡ್ಕೋತಿದ್ದೀರಿ, ಅದರಿಂದ ನೀವು ಆ ರೀತಿ ನಡ್ಕೊಳ್ಳೋದ್ರಿಂದ ಅವ್ರಿಗೆ ಏನ್ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ಅರ್ಥ ಮಾಡಿಸ್ಬೇಕು, ಅದ್ರ ಮೇಲೆ ಒಂದು ವರ್ಕ್ಶಾಪ್ ಮಾಡಬೇಕು ಅಂತ. ಆ ವರ್ಕ್ಶಾಪ್ನ ಕಂಡಕ್ಟ್ ಮಾಡಕ್ಕೆ ರೆಡಿ ಆಗಿದ್ದವರನ್ನ ಅಲ್ಲಿ ಬಿಡ್ಲಿಲ್ಲ. ಆ ಪ್ರೋಗ್ರಾಮ್ ಇದಾಗಿತ್ತು, ಅಂದ್ರೆ ಒಂದು ಡೇಟ್ ಫಿಕ್ಸ್ ಆಗಿತ್ತು ಆ ಪ್ರೋಗ್ರಾಮ್ ಮಾಡೋದು ಅಂತ, ಒಂದು ವರ್ಕ್ಶಾಪ್ ಅದು ಕಾಸ್ಟ್ ಸೆನ್ಸಿಟೈಸೇಷನ್ ಅಂತ. ಅದನ್ನ ಬಿಡ್ಲಿಲ್ಲ. ಅದೊಂದು ದೊಡ್ಡ ದೊಡ್ಡ ವಿಷಯ ಆಗಿತ್ತು. ಅಂದ್ರೆ ಗೂಗಲ್ ಅಂತ ಗೂಗಲ್ ಕಂಪನಿಯಲ್ಲೂ ಕಾಸ್ಟ್ ಡಿಸ್ಕ್ರಿಮಿನೇಷನ್ ಇದೆ. ಅದನ್ನ ಅಡ್ರೆಸ್ ಮಾಡಕ್ ಹೋದಾಗ ಅಲ್ಲೂ ಕೂಡ ಅದನ್ನ ಬಿಡ್ಲಿಲ್ಲ, ಅದನ್ನ ತಡೆದ್ರು.
ಅಲ್ಲ, ನನಗೊಂದು ಅರ್ಥ ಆಗ್ತಿಲ್ಲ, ಈ ಜಾತಿ ಈ ಶಿಕ್ಷಣ ಹೆಚ್ಚಾದಂತೆ ಜನರು ಸುಶಿಕ್ಷಿತರಾದಂತೆ ಜಾತೀಯತೆ ಮೌಢ್ಯಗಳೆಲ್ಲ ಕಡಿಮೆ ಆಗ್ಬೇಕಿತ್ತು. ಯಾಕೆ ಇನ್ನೂ ಕಡಿಮೆ ಆಗ್ತಿಲ್ಲ? ಮತ್ತು ನಗರದಲ್ಲೂ ಸುಶಿಕ್ಷಿತರಲ್ಲೂ ಇನ್ನೂ ಯಾಕೆ ಈ ತರ ಜಾತೀಯತೆ ಹೆಚ್ಚಾಗ್ತಾ ಇದ್ದಾವೆ?
ಏನೇ ನಾವ್ ಎಷ್ಟೇ ವಿದ್ಯಾವಂತರಾದ್ರೂ ನಮ್ಮ ವಿದ್ಯೆನ ನಾವು ಯಾವ ರೀತಿ ಬಳಸ್ತಾ ಇದ್ದೀವಿ, ನಮ್ಮ ವಿದ್ಯೆನ ನಾವು ಯಾವ ರೀತಿ ಬಳಸ್ತಾ ಇದ್ದೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ ಅನ್ನೋದು ರೂಪ ಆಗುತ್ತೆ, ರೂಪುಗೊಳ್ಳುತ್ತೆ. ಕಲ್ಚರಲ್ ಪೊಲಿಟಿಕ್ಸ್ ಮತ್ತು ಐಡೆಂಟಿಟಿ ಪೊಲಿಟಿಕ್ಸ್ ಅಂತ ಈ ಎರಡು ಪೊಲಿಟಿಕ್ಸ್ನ ತಗೊಂಡು ಬಹಳ ಮೇಲ್ಮೇಲೆ ಅಂದರೆ ಸೂಪರ್ಫಿಷಿಯಲ್ ಲೆವೆಲಲ್ಲಿ ನಾವು ಇದು ನಮ್ತನ ಅಂತ ಅಂದಾಗ, ಇದು ನಮ್ಮ ಕಲ್ಚರ್ ಅಂತ ಅಂದಾಗ ಆಗುವಂಥ ಸಮಸ್ಯೆಗಳು ಅದು ಎಜುಕೇಶನ್ ಅಂದ್ರೆ ಅದೇ ಅಂತ ಆಗ್ಬಿಟ್ಟಿದೆ ಈಗ. ನನ್ನ ತನ ಅಂದ್ರೆ ಆಲ್ರೆಡಿ ಇತ್ತು, ಅದನ್ನ ನಾನು ಕ್ಲೇಮ್ ಮಾಡಬೇಕು ಅಂತ ಎಜುಕೇಶನ್ ಹೇಳ್ಕೊಡ್ತಾ ಇದೆ ಅಂತಂದ್ರೆ ಎಜುಕೇಶನ್ನೇ ನಾವು ತಪ್ಪಾಗಿ ಅಪ್ರೋಚ್ ಮಾಡ್ತಾ ಇದೀವಿ, ಆದ್ರಿಂದ ಹಿಂಗಾಗ್ತಾ ಇದೆ ಅಂತ ಅನ್ಸುತ್ತೆ. ಸಂಸ್ಕೃತಿ ಅನ್ನೋದು ಮೊದಲೇ ಇತ್ತು ಅಂತ ನೋಡೋದಕ್ಕೂ, ಸಂಸ್ಕೃತಿ ಅನ್ನೋದು ನಾವು ಬದುಕ್ತಾ ಇರೋವಾಗ ನಾವು ಯಾರ್ಯಾರ ಜೊತೆ ಬದುಕ್ತಾ ಇದೀವೋ ಆಗ ರೂಪುಗೊಳ್ತಾ ಹೋಗುತ್ತೆ ಅಂತ ನೋಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾಕಂದ್ರೆ ನಾನು ಹುಟ್ಟಿದಾಗ ಹೆಂಗಿದ್ನೋ, ನನ್ಗೆ 10 ವರ್ಷ ಇದ್ದಾಗ ಹೆಂಗಿದ್ನೋ ಹಂಗೆ ಇವತ್ತಿಲ್ಲ. ಸೊ ನಾನು ಬದಲಾಗ್ತಾನೆ ಇದ್ದೀನಿ, ನಾವೆಲ್ಲರೂ ಬದಲಾಗ್ತಾನೆ ಇದೀವಿ. ಒಂದು ಹಾಲನ್ನ ಕರೆದ ಮೇಲೆ ಒಂದ್ ದಿನ ಆದ್ಮೇಲೆ ಅದು ಹಾಲು ಹಾಲಾಗೆ ಉಳಿಯಲ್ಲ, ಎಲ್ಲವೂ ಬದಲಾಗತ್ತೆ, ಅದ್ರ ರೂಪ ಬದಲಾಗ್ತಾನೆ ಹೋಗುತ್ತೆ, ಮತ್ತೊಂದಾಗತ್ತೆ ಮತ್ತೊಂದಾಗತ್ತೆ. ಹಂಗೆ ಆಗ್ತಾ ಹೋಗುವಂತಹ ಒಂದು ಪ್ರಕ್ರಿಯೆ ಇದೆಯಲ್ಲ ಬದುಕು ಅನ್ನೋದು, ಅದನ್ನ ಇಲ್ಲ ಒಂದ್ ಯಾವಾಗೋ ಆಗಿತ್ತು ಅದೇ ಮತ್ತೆ ಆಗ್ಬೇಕು ಅಂತ ಮಾಡೋದಿದೆಯಲ್ಲ, ಅಲ್ಲೇ ಒಂದು ಕ್ರೌರ್ಯ ಇದೆ. ಇದು ಸಾಂಸ್ಕೃತಿಕ ಒಂದು ಏನೋ ಕಲ್ಚರಲ್ ಎಲಿಮೆಂಟ್ ಏನಿದೆಯಲ್ಲ ಎಜುಕೇಶನ್ ಅಲ್ಲಿ, ಅದನ್ನೇ ತಪ್ಪಾಗಿ ಅಪ್ರೋಚ್ ಮಾಡ್ತಾ ಇದೀವಿ ನಾವು, ಅದಕ್ಕಾಗಿ ಹಿಂಗಾಗ್ತಾ ಇದೆ ಅಂತ ಅನ್ಸುತ್ತೆ. ಆಮೇಲೆ ಸಾರಿ ನೋಡಿ, ಯಾಕೆ ಅಮೆರಿಕದಲ್ಲೂ ಅಥವಾ ಬೇರೆ ದೇಶದಲ್ಲೂ ಜಾತಿ ಈ ಮಟ್ಟಕ್ಕೆ ತೊಂದರೆ ಕೊಡೋಷ್ಟು, ಅಲ್ಲಿ ಹೋಗಿ ಬದುಕ್ತಾ ಇರೋ ಜನರಿಗೆ ತೊಂದರೆ ಆಗೋ ಮಟ್ಟಕ್ಕೆ ಯಾಕದು ಅಲ್ಲೊಂದು ಬಿಲ್ ಪಾಸ್ ಆಗ್ಬೇಕು ನಮಗೆ, ಯಾರಾದ್ರೂ ನಮ್ಮನ್ನ ಕಾಸ್ಟ್ ಬೇಸ್ ಮೇಲೆ ಡಿಸ್ಕ್ರಿಮಿನೇಟ್ ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕು, ಅವ್ರ ಮೇಲೆ ಕೇಸ್ ಆಗ್ಬೇಕು, ಆ ಥರದ್ದೊಂದು ಬಿಲ್ ಪಾಸ್ ಆಗ್ಬೇಕು ಅಂತ ಅಮೆರಿಕದಲ್ಲಿ ಮಾತಾಡುವಂತ ಮಟ್ಟಕ್ಕೆ ಅದೊಂದು ತೊಂದರೆ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ, ಅದೊಂದು ತೊಂದರೆ ಆಗಿದೆ ಅಂತಂದ್ರೆ, <laughs> ಅಂದ್ರೆ ಇಲ್ಲಿಂದ ಡಿಟ್ಯಾಚ್ ಆಗಿ ಹೋದವರು ಅಲ್ಲೆಲ್ಲೋ ಜೀವನ ಕಟ್ಕೋಬೇಕು, ಇದಕ್ಕಿಂತ ಚೆನ್ನಾಗಿ ಜೀವನ ನಾವು ಬದುಕ್ಬೇಕು ಅಂತ ಅಲ್ಲಿಂದ ಅಲ್ಲಿಗೆ ಹೋದವರು, ಅವರು ಕಲ್ಚರ್ ಅಂತಂದ್ರೆ ಏನಂತ ಅನ್ಕೋತಾ ಇದ್ದಾರೆ ಅನ್ನೋದ್ರ ಮೇಲೆ ಇದು ಗೊತ್ತಾಗತ್ತೆ ನೋಡಿ. ಅಂದ್ರೆ ಇಲ್ಲಿಂದ ಏನೋ ನಾವು ಕತ್ತರಿಸ್ಕೊಂಡು ಹೋದ್ವಿ, ಅಲ್ಲಿಗೆ ಹೋದ್ಮೇಲೆ ನಮಗೊಂದು ಏನ್ ಅನ್ಬೇಕು ಅದಕ್ಕೆ, ಒಂಟಿತನ, ನಾವ್ ಯಾರು ಅನ್ನೋ ಪ್ರಶ್ನೆ ಎಲ್ಲ ಕಾಡ್ದಾಗ, ಓ ನಾವ್ ಯಾರು ಅಂತಂದ್ರೆ ಅಲ್ಲಿಗೆ ಮತ್ತೆ ವಾಪಸ್ ಹಿಂದಕ್ಕೆ ಹೋಗಿ ನಾವು ಅವರು ಅಂತ ಕ್ಲೇಮ್ ಮಾಡೋದಿದೆಯಲ್ಲ, ಅಲ್ಲಿದೆ ಪ್ರಾಬ್ಲಮ್. ಈ ಜಗತ್ತಿನ ಅಷ್ಟೂ ರೈಟ್ ವಿಂಗ್ ಪಾಲಿಟಿಕ್ಸ್ ಏನಿದೆಯೋ, ಟ್ರಂಪ್ ಆದಿಯಾಗಿ ಟ್ರಂಪ್ ಇವತ್ತು ತಾರೀಫನ್ನ ಮಾಡಿರೋವಾಗ ಹೇಳ್ತಿರೋದು ಏನು ಅಂತಂದ್ರೆ, ಹಿಂದೆ ಅಮೆರಿಕ ಇತ್ತಲ್ಲ ಹಂಗ್ ಮಾಡ್ತೀನಿ ಅಂತ. ಹಿಂದೆ ಹೋಗೋದ್ರಲ್ಲಿ ಬಹಳ ದೊಡ್ಡ ಡೇಂಜರ್ ಇದೆ. ಸೊ ಅದೇ ಎಜುಕೇಶನ್ ಆಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ ಪಾಲಿಸಿಗಳ ಮೂಲಕ, ಅದರಲ್ಲೇ ಪ್ರಾಬ್ಲಮ್ ಇದೆ.
ಈ ನಾಟಕದಲ್ಲಿ ನೀವು ಜಾತೀಯತೆ, ಕ್ಯಾಂಪಸ್ಸಲ್ಲಿರುವ ಒಂದು ಡಿಸ್ಕ್ರಿಮಿನೇಷನ್ನು, ಸಾಕಷ್ಟು ಬೇರೆ ಬೇರೆ ಈ ಥರದ್ದು ಒಂದಿಷ್ಟು ವಿಚಾರಗಳನ್ನ ನೀವು ಇಟ್ಕೊಂಡು ನಾಟಕ ಮಾಡಕ್ಕೆ ಹೋಗ್ತಾ ಇದ್ದೀರಲ್ಲ, ನಾಟಕದ ಬಗ್ಗೆ ರೆಸ್ಪಾನ್ಸ್ ಹೇಗಿದೆ ಜನರಿಂದ ಅಂತ ಹೇಳ್ಬೋದಾ?
ರೆಸ್ಪಾನ್ಸ್ ಏನೋ ನೋಡಿದವರೆಲ್ಲ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ ಅಂತಾರೆ. ಅದು ಸಮಸ್ಯೆ. ನಂದೇನೋ ಒಂದು ತೊಂದರೆ ಇದೆ ಅಂತ ನಾನು ತುಂಬ ಆಪ್ತವಾಗಿ, ತುಂಬ ವಲ್ನರಬಲ್ ಆಗಿ ತೆರೆದ ಮನಸ್ಸಿನಿಂದ ನಾನೊಬ್ರ ಹತ್ರ ಹಿಂಗೆ ಶೇರ್ ಮಾಡಿದಾಗ, ನೋಡಿ ನನಗೆ ಹಿಂಗೆ ಆಗ್ತಾ ಇದೆ ಅಂತ, ಏ ಎಷ್ಟು ಚೆನ್ನಾಗಿ ಮಾತಾಡ್ತೀವರ, ಏನು ಕಮ್ಯುನಿಕೇಶನ್ ನಿಂದು ಅಂತಂದ್ರೆ ಅದಕ್ಕೇನು ಅರ್ಥ ಉಳಿಯಲ್ಲ. ಸೊ ಹೆಚ್ಚು ಹೆಚ್ಚು ಈ ಥರದ ಕತೆಗಳನ್ನು ಹೇಳಿ ನಾವು ಜನರನ್ನು ಮತ್ತೆ ನೋಡೋದು ಹೆಂಗೆ ಅನ್ನೋದ್ರ ಕಡೆ ಕರ್ಕೊಂಡು ಹೋಗ್ಬೇಕಾಗಿದೆ ಅಂತ ಅನ್ಸತ್ತೆ. ಸೊ ಏನಾದ್ರೂ ನೋಡಿದಾಗ ಏನ್ ಪದ ಬಳಸಿ ನಾವು ಅದನ್ನ ಅಡ್ರೆಸ್ ಮಾಡ್ಬೇಕು ಅಂತ ನಮಗ್ ಗೊತ್ತಾಗ್ಬೇಕು ಅಂತಂದ್ರೆ, ನಾಟಕ ನೋಡಿದವ್ರಿಗೆ ನನಗೂ ಅದಕ್ಕೂ ಒಂದು ಪರ್ಸನಲ್ ಕನೆಕ್ಷನ್ ಏನು ಅನ್ನೋದು ನನಗೆ ಕ್ಲಿಯರ್ ಆಗಿರ್ಬೇಕು. ಸೊ ಆಡಿಯನ್ಸ್ ಏನ್ ನೋಡ್ತಾರೋ ಅದಕ್ಕೂ ಅವ್ರಿಗೂ ಒಂದು ಪರ್ಸನಲ್ ಕನೆಕ್ಷನ್ ಕ್ಲಿಯರ್ ಇಲ್ಲ ಅಂತಂದ್ರೆ ಆವಾಗ ಈ ತರದ ಮಾತುಗಳು ಬರ್ತವೆ. ಚೆನ್ನಾಗಿತ್ತು, ಓ ಚೆನ್ನಾಗಿ ಮಾಡಿದ್ರು, ತುಂಬಾ ಎಫೆಕ್ಟಿವ್. ಅದಲ್ವೇ ಅಲ್ಲ. ಆಕ್ಚುಲಿ ಇಲ್ಲಿ ಪ್ರಸ್ತಾಪ ಆಗ್ತಿರೋ ವಿಷಯ ನಮ್ಮ ಜೀವನದಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತಾ ಇರುವಂಥದ್ದು. ಅದು ನನಗೂ ಈ ನಾಟಕಕ್ಕೂ ಎಂಥ ಪರ್ಸನಲ್ ಕನೆಕ್ಷನ್ ತರುತ್ತೆ ಅಂತ ಅಂದಾಗ ಜನ ಮಾತಾಡೋ ರೀತಿ ಬದಲಾಗತ್ತೆ. ಆ ರೀತಿ ಒಂದೇ ನಾಟಕಕ್ಕೆ ಆಗ್ಬಿಡ್ಬೇಕು ಅಥವಾ ಎರಡೇ ನಾಟಕಕ್ಕೆ ಆಗ್ಬಿಡ್ಬೇಕು ಅಂತ ಏನೂ ಇಲ್ಲ. ಸಾಕಷ್ಟು ಜನ ಪ್ರಯತ್ನ ಪಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಈಗ ಜಂಗಮದಿಂದ KP Lakshman, Chandrashekhar, ಯಾರ್ಯಾರಿಗೆ ನಾವು ಜೀವನದಲ್ಲಿ ಏನೇನು ಅನುಭವಿಸಿದೀವೋ, ಏನೇನನ್ನ ಅನುಭವಿಸೋದನ್ನ ನೋಡ್ತಾ ಇದೀವೋ ಅದನ್ನ ಗ್ರಹಿಸಿ ನೋಡಿ ನಾವು ಹಿಂಗ್ ಬದುಕ್ತಾ ಇದೀವಿ, ಇದು ಎಷ್ಟ್ರ ಮಟ್ಟಿಗಿನ ಒಂದು ಚಂದದ ಬದುಕು ಅನ್ನೋದನ್ನ ಪ್ರಶ್ನೆ ಮಾಡಿದಾಗ, ಏ ಏನ್ ಚೆನ್ನಾಗಿ ಮಾಡಿದ್ರಿ ಅಂತಂದ್ರೆ ಅದಕ್ಕೆ ಅರ್ಥ ಇರಲ್ಲ. ಸೊ ಜನರಿಗೆ ಈ ತರದ ನಾಟಕಗಳನ್ನ ನೋಡಿ ಯೋಚನೆ ಮಾಡಿ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿರೋ ಇಂಥ ಒಂದು ಸೀರಿಯಸ್ ವಿಷಯನ ನಾವು ಹೆಂಗ್ ಅಪ್ರೋಚ್ ಮಾಡಬೇಕು ಅಂತ ಅನ್ನಿಸ್ದಾಗ ಅವ್ರು ಮಾತಾಡೋ ಮಾತುಗಳು ಬದಲಾಗ್ತವೆ, ಸ್ವಂತ ಬರ್ತವೆ. ಚೆನ್ನಾಗಿತ್ತು ಅನ್ನೋದು ಸ್ವಂತ ಮಾತೇ ಅಲ್ಲ, ತುಂಬಾ ಸೂಪರ್ಫಿಷಿಯಲ್ ಆಗಿ ಯಾರು ಬೇಕಾದ್ರೂ ಹೇಳ್ಬೋದಾದಂಥ ಮಾತು. ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಇದಲ್ಲ. ನಾಟಕದಲ್ಲಿ ಪ್ರಸ್ತಾಪ ಆಗಿರೋ ವಿಷಯ ನಾವು ಜೀವನದಲ್ಲಿ ಎಷ್ಟು ವರ್ಷಗಳಿಂದ, ನಾವು ಹುಟ್ಟಕ್ಕಿಂತ ಮುಂಚಿಂದಿತ್ತು, ನಾವು ಹುಟ್ಟದ್ಮೇಲೆ ನಾವು ಅದ್ರೊಳಗಡೆ ಎಂಟ್ರಿ ಆದ್ವಿ, ಇದನ್ನ ಸಹಜ ಅನ್ನೋಂಗ್ ಮಾಡ್ತಾ ಇದ್ದೀವಿ, ಏನಿದ್ರ ಅರ್ಥ ಅಂತ ಯಾವಾಗ ಅವ್ರಿಗೆ ಪರ್ಸ್ನಲ್ ಕನೆಕ್ಟ್ ಆಗುತ್ತೋ ಆ ಥರದ ಆಡಿಯನ್ಸ್ ನನಗಿನ್ನೂ ಸಿಕ್ಕಿಲ್ಲ.
Thank you Siddharth. ಈಗ ನಿಮ್ಮ ಕಲಾವಿದರನ್ನ ಮಾತಾಡ್ಸಿ, ನಮ್ಮ ಕಲಾವಿದರನ್ನ ಮಾತಾಡ್ಸಿ.
ಹಾ.
ವೀಕ್ಷಕರೇ, ಯಾವುದೇ ಒಂದು ಸಾಹಿತ್ಯ ಕೃತಿ ಆಗಿರ್ಬೋದು ಅಥವಾ ಒಂದು ನಾಟಕ ಪ್ರಯೋಗ ಆಗಿರ್ಬೋದು, ಅದು ಕೇವಲ ಒಂದು ಓದಿನ ಸುಖವನ್ನು ಅಥವಾ ಒಂದು ನೋಡುವ ಸುಖವನ್ನು ಅಥವಾ ಮನಸ್ಸಿಗೆ ಮುದವನ್ನು ನೀಡಬೇಕಾ ಅಥವಾ ಅದ್ರ ಜೊತೆಗೆ ಒಂದು ನಮ್ಮ ಅರಿವನ್ನು, ವೈಚಾರಿಕತೆಯನ್ನು ವಿಸ್ತರಿಸಬೇಕಾ ಅನ್ನೋದು ಭಾಳ ಹಳೆಯ ಚರ್ಚೆ. ಆ ಚರ್ಚೆ ಹಾಗೆ ನಡೀತಾ ಇರಲಿ. ಅದನ್ನು ಈ ಮಾತನ್ನು ಯಾಕೆ ಹೇಳಿದೆ ಅಂತಂದರೆ, ಈ ಮೂಗೇಟು ಅನ್ನುವಂಥ ಒಂದು ನಾಟಕ ಇದೆಯಲ್ಲ, ಈ ನಾಟಕ ನಮಗೆ ಒಂದು ನೋಡುವ ಸುಖವನ್ನು ಕೊಡುವ ಜೊತೆಗೆ, ಒಂದು ಮನಸ್ಸಿಗೆ ಮುದವನ್ನು ನೀಡುವ ಜೊತೆಗೆ, ಮನರಂಜನೆ ನೀಡುವ ಜೊತೆಗೆ ಒಂದು ಅಷ್ಟೇ ಡಿಸ್ಟರ್ಬ್ ಕೂಡ ಮಾಡುತ್ತೆ, ಮನಸ್ಸಿಗೆ ಭಾಳಷ್ಟು ಹರ್ಟ್ ಮಾಡುತ್ತೆ, ಬೇಸರ ಮಾಡುತ್ತೆ, ಜೊತೆಗೆ ಒಂದು ಅರಿವನ್ನು ವಿಸ್ತರಿಸುತ್ತೆ, ಸಮಾಜಕ್ಕೆ ಒಂದು ಕನ್ನಡಿ ಆಗುತ್ತೆ, ಒಂದು ಸಮಾಜವನ್ನು ಪ್ರತಿಬಿಂಬಿಸುತ್ತೆ, ನಮ್ಮ ಸಮಾಜದಲ್ಲಿ ಪ್ರತಿಬಿಂಬಿಸುತ್ತೆ. ಈ ಜಾತೀಯತೆ, ಈ ಮೌಢ್ಯಗಳಿದಾವಲ್ಲ, ಇವು ಕೇವಲ ಹಳ್ಳಿಯಲ್ಲಿದ್ದಾವಂತ ನಾವು ಭಾವಿಸಿದ್ವಿ. ಆದರೆ ನಗರದಲ್ಲೂ, ಅದರಲ್ಲೂ ಕಾಲೇಜ್ ಕ್ಯಾಂಪಸ್ನಲ್ಲೂ ಏನು ಶಿಕ್ಷಣ ಸಮಾನತೆ, ಒಂದು ಮನುಷ್ಯತ್ವ, ಒಂದು ಎಜುಕೇಷನ್ ಒಂದು ಕೊಡುವಂಥ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಹೇಗೆ ಜಾತೀಯತೆ ಅನ್ನೋದೊಂದು ಬೇರೂರಿದೆ, ಅದು ಈ ಆಧುನಿಕ ಕಾಲದಲ್ಲಿ ತನ್ನ ಸ್ವರೂಪವನ್ನು ಬದಲಾಯಿಸಿಕೊಂಡು ಹೇಗೆಲ್ಲ ಅದು ಆಟ ಆಡ್ತಾ ಇದೆ ಅನ್ನೋದನ್ನು ಈ ಮೂಗೇಟು ನಾಟಕ ಧ್ವನಿಸುತ್ತೆ. ಈ ನಾಟಕದ ಬಗ್ಗೆ ನಾಟಕದ ಎಲ್ಲ ಕಲಾವಿದರು, ಒಂದಿಷ್ಟು ಕಲಾವಿದರು ನಮ್ಮ ಜೊತೆಗಿದ್ದಾರೆ. ಅವರು ಈ ನಾಟಕದ ವಿಶೇಷತೆ ಏನು, ನಾಟಕ ಏನನ್ನು ಹೇಳಕ್ಕೆ ಹೊರಟಿದೆ, ನಾಟಕದ ವೈಶಿಷ್ಟ್ಯತೆ ಏನು ಅನ್ನೋ ಹೇಳೋದ್ರ ಜೊತೆಗೆ ಈ ನಾಟಕದ ಮೂಲಕ ನಾನು ನನ್ನ ಬದುಕಲ್ಲಿ ವೈಯಕ್ತಿಕವಾಗಿ ಏನು ಬದಲಾವಣೆ ಮಾಡ್ಕೊಂಡು ಏನು ಕಲ್ತ್ಕೊಂಡೆ ಅನ್ನೋದನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಮೊದಲಿಗೆ ವಿಲೋಕ್ ಅವರು, ಈ Fourth Wall ತಂಡದ ಮುಖ್ಯಸ್ಥರು, ಒಬ್ಬ ಸಂಸ್ಥಾಪಕರಲ್ಲಿ ಒಬ್ಬರು ಕೂಡ. ಅವರು ತಮ್ಮ ಪರಿಚಯ ಮಾಡಿಕೊಡ್ತಾನೆ ಈ ನಾಟಕದ ಬಗ್ಗೆ ಮಾತಾಡ್ತಾರೆ.
Hello.
Camera ನೋಡ್ಕೊಂಡು.
So Fourth Wall Theatre ಬಂದು ಈಗ 2.5 ಇಯರ್ಸ್ ಆಯಿತು ಶುರು ಮಾಡಿ. ಸೊ ನಮ್ಮ ಫಸ್ಟ್ ಪ್ರೊಡಕ್ಷನ್ ಬಂದು ಸ್ಕ್ಯೂಡ್ ಅಂತ ಆಯಿತು. ಈಗ ಸೆಕೆಂಡ್ ಪ್ರೊಡಕ್ಷನ್ Moogetu. ಸೊ ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆಫ್ ಪ್ರಾಸೆಸ್ಸಲ್ಲಿ ಇದ್ವಿ ಮೂಗೇಟು. ಈ ನಾಟಕದ ಮೂಲಕ ಬೇಸಿಕ್ಲಿ ಈ ನಾಟಕ ಒಂದು ಮಾತಾಡೋದು ಫ್ಯಾಸಿಸಮ್ ಬಗ್ಗೆ. ಫ್ಯಾಸಿಸಮ್ ಬಂದು ನಾವು ಏನೋ ಪಾಲಿಟಿಕ್ಸಲ್ಲಿ ನೋಡಿರ್ತೀವಿ, ಬಟ್ ಮನೆ ಮನೆಗಳಲ್ಲಿ ಹೇಗಿರುತ್ತೆ, ಇನ್ಸ್ಟಿಟ್ಯೂಷನ್ಸಲ್ಲಿ ಹೇಗಿರುತ್ತೆ. ಸೊ ಇನ್ಸ್ಟಿಟ್ಯೂಷನ್ಸ್ ಅಂದಾಗ it's just not about your education institutions, it's also about marriage. All these institutions ಬಗ್ಗೆ ಒಂದು ಟೇಕ್ ಈ ನಾಟಕ ಅನ್ನೋದು. It's a take. ಈ 6 ಮಂತ್ಸಲ್ಲಿ ನಾವು ಲಾಟ್ ಆಫ್ ಡಾಕ್ಯುಮೆಂಟ್ರಿ ವೀಡಿಯೋಸ್ ನೋಡಿದ್ದೀವಿ, ಲಾಟ್ ಆಫ್ ಡಿಸ್ಕಷನ್ಸ್ ಆಗಿದೆ. So as we have spoken about this topic, ಒಂದು ಪರ್ಸನ್ನಾಗೂ ಹೇಗೆ ಅದನ್ನು ನಾವು ಅಡ್ಹಿಯರ್ ಮಾಡಿಕೊಂಡು ನಮ್ಮೊಳಗೆ ಏನೇನು ಚೇಂಜಸನ್ನು ತೊಗೋಬೋದು ಅನ್ನೋದು ಈ ಒಂದು ಪ್ರೋಸೆಸ್ಸಿಂದ ನಾನಂತೂ ಕಲ್ತಿದ್ದೀನಿ, ಕಲಿತಾನೇ ಇದ್ದೀನಿ. ಸೊ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ to not go back to our old practices, but at times ಅದು ಬಂದ್ಬಿಡತ್ತೆ. <laughs> So I introduce you to the team ಇಲ್ಲಿ. ಸೊ ಮನೋಜ್ ಅಂತ. ಸೊ
ನಾನು ಮೂಗೇಟುನಲ್ಲಿ ಈಗ ಅಪ್ಕಮಿಂಗ್ ಶೋನಲ್ಲಿ ನಾನು ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಬ್ಯಾಕ್ ಸ್ಟೇಜ್ ಮಾಡಿದ್ದೆ, ನಾನು ತಂಡದ ಪ್ರೋಸೆಸ್ಸಲ್ಲಿ ಇನ್ವಾಲ್ವ್ ಆಗಿಲ್ಲ, ಬಟ್ ನಾಟಕ ನಾನು ನೋಡಿದ್ದೀನಿ ಬ್ಯಾಕ್ ಸ್ಟೇಜಲ್ಲಿ ಮಾಡಿದ್ರಿಂದ. ನಾನು ಮೊದಲು ನೋಡಿದಾಗ ಹೌದಲ್ವಾ, ಈ ಒಂದು ಆಯಾಮದಲ್ಲಿ ಯೋಚನೆ ಮಾಡಿರಲಿಲ್ವಲ್ಲ ನಾನು ಅಂತ ನನಗೆ ಅನಿಸುತ್ತೆ. ಯಾಕಂದ್ರೆ ನಾನು ಓದಿರಲಿಲ್ಲ, ನಾನು ರೈಟ್ ಅವೇ ನಾನು ನಾಟಕ ನೋಡಿದ್ದು. ನಾವು ಕಾಲೇಜಿಗೆ ಬಂದಾಗ ಏನು ಈ ಮೀಸಲಾತಿ ಇದರಿಂದ ಬಂದ, ಅಯ್ಯೋ ಇದೇನಿದು ನಮ್ಮ ಸೀಟ್ ಕಿತ್ಕೊಂಡ್ಬಿಟ್ರ ಇವರು ಅನ್ನೋ ಕಲ್ಪನೆಲ್ಲ ನಾವು ಇದ್ವಿ ಅವತ್ತಿನ ಮಟ್ಟಿಗೆ, ಆ ವಯಸ್ಸಿನ ಇದಕ್ಕೆ. ಬಟ್ ಕ್ರಮೇಣ ನಾವು
ಇಲ್ಲ, ಇದು ಎಕ್ಸ್ಪ್ಲೇನ್ ಅರ್ಥ ಆಗಲಿಲ್ಲ. ಅಂದರೆ ಮೀಸಲಾತಿ ಮೂಲಕ ನಿಮ್ಮ ಸೀಟನ್ನು
ಅಯ್ಯೋ ಇದೇನಪ್ಪ ಇದು, ಯಾರೋ ಒಬ್ಬ ಇನ್ನೂ ಚೆನ್ನಾಗಿ ಓದಿದಾನೆ ಆತನಿಗೆ ರ್ಯಾಂಕಿಂಗ್ ಹೆಚ್ಚಿದೆ, ಇನ್ನೂ ಕಡಿಮೆ ರ್ಯಾಂಕಿಂಗ್ ಬಂದವ್ರಿಗೆ ಇನ್ನೂ ಒಳ್ಳೆ ಕಾಲೇಜ್ ಸಿಕ್ಬಿಟ್ಟಿದೆಯಲ್ಲ ಇವ್ರಿಗೆ ಬಂದು ಎಲ್ಲ ಥರದ ಸಪೋರ್ಟು ಫೆಸಿಲಿಟೀಸು ಇವ್ರಿಗೂ ಸಿಗ್ತಾ ಇದೆ.
ಇವ್ರಿಗೆ ಯಾಕೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಯಾಕೆ ಕೊಡ್ತಿದ್ದಾರೆ?
ಹೌದು, ಆ ಮನಸ್ಥಿತಿ. ಯಾಕಂದರೆ ನಮಗೆ ಆ ಹಿನ್ನೆಲೆ ಆಗಿರ್ಬೋದು, ಆವತ್ತಿನ ಮಟ್ಟಿಗೆ ನಮ್ಗೇನಿತ್ತು ಪುಸ್ತಕದಲ್ಲಿ ಏನಿತ್ತು ಅದಷ್ಟೇ ಗೊತ್ತಿರ್ತಿತ್ತು ಹೊರತು ಸಮಾಜದ ಅರಿವು ನಮ್ಗಿರಲಿಲ್ಲ. ಸೊ ಕಾಲಕ್ರಮೇಣ ನಮಗೂ ಸಮಾಜದ ಅರಿವು ಮೂಡ್ತಾ ಈ ರೀತಿ ನಾಟಕಗಳನ್ನ ಮಾಡ್ತಾ ಓದ್ತಾ ತಿಳ್ಕೊಂಡಾಗ ಮೂಗೇಟು ನಾಟಕ ಇವತ್ತಿನ ಮಟ್ಟಿಗೂ ಇದು ಪ್ರಸ್ತುತ ಅನ್ನೋದನ್ನ ಸಾಕಷ್ಟು ಬೇಜಾರಾಯ್ತು. ಇವಾಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ 2025ರಲ್ಲಿ ಇದ್ದೀವಿ, ಇವತ್ತಿಗೂ ಇನ್ಸ್ಟಿಟ್ಯೂಷನ್ಗಳಲ್ಲಿ ಈ ರೀತಿ ಶೋಷಣೆ ಆಗ್ತಾ ಇದೆ, ಇವತ್ತು ಅವ್ರುಗಳಷ್ಟು ನೋವು ಅನುಭವಿಸ್ತಾ ಇದ್ದಾರೆ. ಆ್ಯಂಡ್ ಎಷ್ಟೋ ನೈಜ ಘಟನೆ ಆಧಾರಿತ ಈ ನಾಟಕದಲ್ಲಿ ಕತೆಗಳಿವೆ, ಸೂಸೈಡ್ಗಳಾಗಿರೋದು ಅದನ್ನೆಲ್ಲ ಇಲ್ಲಿ ಬಿಂಬಿಸ್ತಾ ಇರೋದು. ಸೊ ಅದನ್ನ ನೋಡಿ ಇಲ್ಲ ಇದು ಇನ್ನೂ ಹೆಚ್ಚಿನ ಜನಕ್ಕೆ ತಲುಪಬೇಕು, ಈ ನಾಟಕದಲ್ಲಿ ನಾನು ಭಾಗಿಯಾಗಿ ನನ್ಗೆ ಇವತ್ತು ಖುಷಿ ಇದೆ ಖಂಡಿತವಾಗ್ಲೂ.
ನನ್ನ ಹೆಸರು ಸುಹಾಸ್. ನಾನು Fourth Wall ತಂಡದಲ್ಲಿ 2 ಇಯರ್ಸಿಂದ ಇದ್ದೀನಿ. ಇದು ಮೂಗೇಟು ಬಂದು ಆಲ್ಮೋಸ್ಟ್ 6 ಮಂತ್ಸಿಂದನೂ ಜೊತೆಗೆ ಇದ್ದೀನಿ. ನಾನು ಬ್ಯಾಕ್ ಸ್ಟೇಜಿಂದ ಹಿಡಿದು ಸ್ಟಾರ್ಟಿಂಗಿಂದನೂ ಜೊತೆಗೆ ಇದ್ದೀನಿ. ಇದು ಆಲ್ಮೋಸ್ಟ್ ಸಿಕ್ಸ್ತ್ ಶೋ ಇದು. ಫಸ್ಟ್ ಶೋಗಿಂತ ಸೆಕೆಂಡ್ ಶೋ ಆ ಥರ ಇಂಪ್ರೂವ್ಮೆಂಟ್ಸ್ ಬಂದಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಜನರಿಗೆ ನಾವು ಮಾಡ್ತಿರೋದು ತಲುಪ್ತಾ ಇದೆ ಅಂತ ನನಗನ್ಸುತ್ತೆ. ಇದರಿಂದ ಇನ್ನೂ ಸಾಕಷ್ಟು ಜನಕ್ಕೆ ತಲುಪಿ ಅರಿವು ಮೂಡಲಿ ಅಂತ ಬಯಸ್ತಾ ಇದ್ದೀನಿ. Thank you.
Hi, ನನ್ನ ಹೆಸರು ಅಂಕಿತಾ. ನಾನು ಈಗಷ್ಟೇ ಹೊಸ್ದಾಗಿ ನಾಟಕಕ್ಕೆ ಜಾಯ್ನ್ ಆಗಿದ್ದೀನಿ. ಈಗ 6 ಮಂತ್ಸಿಂದ ಅಷ್ಟೇ ಜಾಯ್ನ್ ಆಗಿರೋದು. ಸೊ ಇದೆಲ್ಲ ನನಗೆ ಹೊಸದು. ಸೊ ನಮ್ಮ ನಾಟಕ ನೋಡಿದವ್ರಿಗೆ ಸ್ಟಾರ್ಟಿಂಗ್ ಏನನ್ಸುತ್ತೆ ಅಂದರೆ, ಜಾತಿ ಅನ್ನೋದು ಇವಾಗೇನಿಲ್ಲ, ಆಲ್ಮೋಸ್ಟ್ ಇವಾಗೆಲ್ಲ ನಾರ್ಮಲ್ ಆಗಿಬಿಟ್ಟಿದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ, ಜಾತಿ ಅಂತೆಲ್ಲ ಮೈಂಡ್ಗೆ ಇಟ್ಕೊಳ್ಳಲ್ಲ ಅಂತಲೇ ಥಿಂಕ್ ಮಾಡ್ತಾರೆ. ಸೊ ಈ ನಾಟಕ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತಾ ಅಂತಲೂ ಕೆಲವೊಬ್ಬೊಬ್ರು ಕೇಳ್ತಾರೆ. ಬಟ್ ನನಗನ್ಸೋದು ವೆರಿ ರೀಸೆಂಟ್ ಇನ್ಸಿಡೆಂಟ್ಸು ಸುಮಾರು ಆಗ್ತಾ ಇದೆ. ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ, ಎಷ್ಟೊಂದು ಜನಕ್ಕೆ ಗೊತ್ತಿದ್ರು ಸುಮ್ಮನೆ ಇರ್ತಾರೆ, ಏನೂ ರಿಯಾಕ್ಟ್ ಮಾಡಲ್ಲ. ಸೊ ಅಂಥದ್ದೆಲ್ಲ ನಮ್ಮ ನಾಟಕ ಅಡ್ರೆಸ್ ಮಾಡ್ತಾ ಇದೆ. ಸೊ ಇನ್ನೂ ಅದ್ರ ಬಗ್ಗೆನೂ ಅರಿವು ಮೂಡಿಸ್ಬೇಕು, ಅದೆಲ್ಲ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ತಲುಪಿಸ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀವಿ. ನಮ್ಮ ನಾಟಕ ಅಂದರೆ ನಾಟಕಕ್ಕೆ ಇಂಟ್ರೆಸ್ಟ್ ಇರೋರಿಗೆ ಆಲ್ಮೋಸ್ಟ್ ತಲುಪುತ್ತೆ. ಅಂದರೆ ಅವರು ಕೂಡ ಅನುಭವಿಸಿದ್ರೆ ಇನ್ನೂ ಜಾಸ್ತಿ ಮನ್ಸಿಗೆ ನಾಟುವಂಥ ನಾಟಕ. ಸೊ ಆದಷ್ಟು ಅವ್ರುಗಳ ಮನ್ಸಿಗೆ ನಾಟಬೇಕು ಮತ್ತು ಆ ಥರ ಆಗದೆ ಇರೋ ಹಾಗೆ ನೋಡ್ಕೋಬೇಕು ಅಂತ.
ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯವರು ಹೇಗೆ ರಿಸೀವ್ ಮಾಡ್ತಾರೆ ಮತ್ತು ನಿಮ್ಮ ಸಂಬಂಧಿಕರು, ನಿಮ್ಮ ಫ್ರೆಂಡ್ಸ್ ಎಲ್ಲ ಹೇಗೆ ರಿಸೀವ್ ಮಾಡ್ತಾರೆ? ಅಥವಾ ಇದು ಅಯ್ಯೋ ಇಂಥದ್ದೆಲ್ಲ ಮಾಡ್ತೀಯಲ್ಲ ಅಂತ ಏನಾದರೂ ತಕರಾರು ಏನಾದರೂ ಮಾಡ್ತಾರೆ?
ನಮ್ಮ ಮನೆಗಳಲ್ಲಿ ಇವಾಗ ಜಾತಿ ಅನ್ನೋದು ಇಲ್ಲದೆ ಹೋದ್ರೂ ಹೆಣ್ಮಕ್ಳು ಅನ್ನೋದಕ್ಕೆ ಇನ್ನೂ ಬ್ಯಾಕ್ ನೋಡ್ತಾರೆ. ಲೈಕ್ ಗಂಡು ಮಕ್ಳಿಗೆ ಫಸ್ಟ್ ಪ್ರಿಯಾರಿಟಿ, ಹೆಣ್ಮಕ್ಳಿಗೆ ನೆಕ್ಸ್ಟು ಅನ್ನೋದು ನೋಡ್ತಾರೆ. ಅದರಲ್ಲಿ ಜಾತಿ ವಿಷಯ ಬಂದರೆ ಅದರಲ್ಲಿ ಹೆಣ್ಮಕ್ಳಿಗೆ ಇನ್ನೂ ನೆಕ್ಸ್ಟ್ ಲೆವೆಲ್ಲು. ಸೊ ಈ ಥರ ಹೆಂಗಾಗುತ್ತೆ ಅನ್ನೋದೇ ನಮ್ಮ ನಾಟಕದಲ್ಲಿ ತೋರಿಸೋದು.
ಅಲ್ಲ, ನಿಮ್ಮ ಮನೆಯವರೆಲ್ಲ ಒಪ್ಕೊಂಡಿದ್ದಾರಾ ಈ ನಾಟಕನ? ನಿಮ್ಮನ್ನ ಈಗ ಇದು ಅಂದರೆ ಯಾಕೆ ಇಂಥ ನಾಟಕ ಮಾಡಬೇಡ ಅಂತ ಏನಾದರೂ ತಕರಾರು?
ಅಂದರೆ ಸ್ಟಾರ್ಟಿಂಗಲ್ಲಿ ಅಂದ್ಕೊಂಡಿದ್ರು ಏನಕ್ಕೆ ಇದೆಲ್ಲ ಬೇಕು, ಜಾತಿ ಗೀತಿ ಅಂತೆಲ್ಲ ಏನಕ್ಕೆ ಹೋಗ್ತೀಯ ಅಂತ. ಅದಾದ್ಮೇಲೆ ನಮ್ಮ ನಾಟಕ ಅವರೇ ಬಂದು ಫಸ್ಟ್ ಶೋ ಎಲ್ಲ ನೋಡಿದ್ಮೇಲೆ ಪರವಾಗಿಲ್ಲ, ಚೆನ್ನಾಗಿದೆ, ಒಳ್ಳೆ ಸಂದೇಶ ಕೊಡ್ತಾ ಇದೆ, ಮಾಡು ಪರವಾಗಿಲ್ಲ ಅಂತ ಅವರೇ ಪ್ರೋತ್ಸಾಹ ನೀಡಿದ್ರು. ಸೊ ಇವಾಗ ಏನೂ ಪ್ರಾಬ್ಲಮ್ ಇಲ್ಲ, ಸಪೋರ್ಟ್ ಮಾಡ್ತಾರೆ.
ಖುಷಿ ಖುಷಿಯಾಗಿ ಯಾವುದಾದ್ರೂ ಒಂದು ಕಾಮಿಡಿ ನಾಟಕ ಮಾಡ್ಬೋದಲ್ಲ, ಯಾಕೆ ಇಷ್ಟೊಂದು ಪೊಲಿಟಿಕಲ್ ಆಗಿ ಅಥವಾ <laughs> ಖುಷಿ ಖುಷಿಯಾಗಿ ಒಂದು ಮಾಡ್ಬೋದಲ್ಲ, ಯಾಕೆ ಇಷ್ಟು ಬೋಲ್ಡ್ ಆಗಿರೋದನ್ನು ಯಾಕೆ ತಗೋತೀರಾ, ನಿಮ್ಮ ಮೇಲೆ ಒಂದು ಬಣ್ಣ ಹಾಕ್ಬಿಡ್ತಾರೆ, ಈ ಥರ ಎಲ್ಲ ಮಾಡಿದ್ರೆ ಒಂದು ಬಣ್ಣ ಹಾಕ್ಬಿಡ್ತಾರೆ, ಈ ಥರ ಎಲ್ಲ ಮಾತುಗಳು ಬಂತು. ಬಟ್ we wanted to ಈ ಕತೆ ಆ್ಯಂಡ್ ಇದೇನು ಹೇಳ್ತಾ ಇದೆ ಈ ನಾಟಕ ಸೋಲ್ ಇದೆಯಲ್ಲ, it talks about gender discrimination ಇದೆ, ರಿಲೇಷನ್ಶಿಪ್ಸಲ್ಲಿ ಹೇಗೆ ಫ್ಯಾಸಿಸಮನ್ನು ಇದು ಮಾಡ್ತಾ ಇದ್ದಾರೆ, ಇದೆಲ್ಲನೂ ನಮ್ಮ ರೆಗ್ಯುಲರ್ ಡೈಲಿ ಟು ಡೈಲಿ ಆ್ಯಕ್ಟಿವಿಟೀಸಲ್ಲಿ we are also part of it in one way or the other. So ಇದನ್ನು ಕ್ಲೆನ್ಸ್ ಮಾಡೋದಕ್ಕೆ ನಮಗೆ Moogetu was a brilliant opportunity, at least for me. So ಇದನ್ನು ಇನ್ನೂ ಡೀಟೇಲ್ಡ್ ಆಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ, ಇನ್ನೂ ಆ್ಯಸ್ ಅ ಬೆಟರ್ ಹ್ಯೂಮನ್ ಆಗಿ ನಾವು ಇನ್ನೊಬ್ಬರನ್ನ ರೆಸ್ಪೆಕ್ಟ್ ಮಾಡೋದಕ್ಕೆ it become a beautiful platform. So I was like, yeah, we should go for it. <laughs> Yeah, I pass it on to.
ನನ್ನ ಹೆಸರು ಪುಷ್ಪಾ ಮೂರ್ತಿ. Moogetu Fourth Wall ಪ್ರೊಡಕ್ಷನ್ ಜೊತೆ ನಂದು ಈ ಮೊದಲನೇ ಶೋ 19ನೇ ತಾರೀಕು ಏನು ಬರ್ತಾ ಇದೆ. ಯಾಕೆ ನಾನು Moogetu ಆಯ್ಕೆ ಮಾಡಿಕೊಂಡೆ ಸ್ಕ್ರಿಪ್ಟ್ ಬಗ್ಗೆ ಕೇಳಿದ ಮೇಲೆ ಅಂದರೆ, ಫಂಡಮೆಂಟಲಿ ಈ ನಾಟಕ ಡಿಸ್ಕ್ರಿಮಿನೇಷನ್ನ ಅಡ್ರೆಸ್ ಮಾಡುತ್ತೆ. ಡಿಸ್ಕ್ರಿಮಿನೇಷನ್ ಜೆಂಡರ್ ಬಗ್ಗೆ ಆಗಿರ್ಬೋದು ಅಥವಾ ಕಾಸ್ಟ್ ಬಗ್ಗೆ ಆಗಿರ್ಬೋದು, ಕ್ಲಾಸ್ ಬಗ್ಗೆ ಆಗಿರ್ಬೋದು. ಈಕ್ವಾಲಿಟಿ ಅನ್ನೋದು ಹೇಗೆ ಇನ್ನು ಎಷ್ಟು ಜನಕ್ಕೆ ನಮ್ಮ ದೇಶದಲ್ಲಿ ತುಂಬ ಫಾರ್ ಫೆಚ್ಡ್ ಅನ್ನೋದನ್ನು ಈ ನಾಟಕ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ನಾವು ಯಾವುದೇ ಜಾತಿಯಿಂದ ಬಂದಿರ್ಬೋದು, ಆದರೆ ಆ ಜಾತಿ ಅನ್ನೋ ಐಡಿಯಾ ನಮಗೆ ಯಾರೂ ಹೇಳ್ಕೊಡಲ್ಲ. ಅದನ್ನು ನಾವು ಬೆಳೀತಾ ಬೆಳೀತಾ ನೋಡ್ತಾ ನಮ್ಮ ತಲೆಯಲ್ಲಿ ನಾವೇ ಅದ್ರ ಬಗ್ಗೆ ಒಂದು ಕತೆ ಕಟ್ಕೊಂಡು ಬರ್ತೀವಿ.
ಸಾಕಷ್ಟು ಮನೆಗಳಲ್ಲಿ, ನಮ್ಮ ಹಳ್ಳಿಗಳಲ್ಲೇ ಇನ್ನೂ ಎಷ್ಟೊಂದು ಜನ ಮೇಲ್ಜಾತಿಯವ್ರ ಮನೆ ಒಳಗಡೆ ಬರೋದಿಲ್ಲ, ಕರೆದ್ರೂ ಬರೋದಿಲ್ಲ ಅಂತ ಹೇಳ್ತಾರೆ ಮನೆಯವರು. ಆದರೆ ಯಾಕೆ ಬರೋದಿಲ್ಲ ಅಂತ ಹೊರಗಡೆ ನಿಂತಿರೋರಿಗೆ ಅದ್ರ ಉತ್ತರ ಚೆನ್ನಾಗಿ ಗೊತ್ತಿರುತ್ತೆ. ಈಗಲೂ ಮನೆಗಳಲ್ಲಿ intercaste marriages is a big issue. So ಈ ಥರ ಇರುವಾಗ ನಾವು ಹೇಗೆ ನಮ್ಮ ಇನ್ಸ್ಟಿಟ್ಯೂಷನ್ಸಲ್ಲಿ ಎಲ್ಲಿ ಈಕ್ವಾಲಿಟಿ ಹೇಳ್ಕೊಡ್ಬೇಕು, ಎಲ್ಲಿ ತಾರತಮ್ಯ ಇರಬಾರ್ದು ಅನ್ನೋ ಮೆಸೇಜಿಂಗ್ ಹೋಗಬೇಕು, ಅಲ್ಲೇ ಜಾತಿ ಒಂದು ಆಧಾರಿತ ಆಗಿ ಎಷ್ಟು ಜನ ಎಷ್ಟು ಹಿಂಸೆ ಅನುಭವಿಸ್ತಿದ್ದಾರೆ ಅನ್ನೋದನ್ನು ಈ ನಾಟಕ ಹಲವಾರು ಲೆವೆಲ್ಸಲ್ಲಿ ತೋರಿಸುತ್ತೆ. ಒಂದು ಮೆಸೇಜಿಂಗೋಸ್ಕರ, ಇನ್ನೊಂದು ಥಿಯೇಟ್ರಿಕ್ಸ್ಗೋಸ್ಕರ ಎಲ್ಲರೂ ಈ ನಾಟಕ ನೋಡಬೇಕು ಅನ್ನೋದು ನನ್ನ ಅನಿಸಿಕೆ. ಏಪ್ರಿಲ್ 19ಕ್ಕೆ ನಾವು ಈ ನಾಟಕನ ವ್ಯೋಮನಲ್ಲಿ ಪರ್ಫಾರ್ಮ್ ಮಾಡ್ತಿದ್ದೀವಿ. ದಯವಿಟ್ಟು ಬನ್ನಿ, ನೋಡಿ. ಇಂಥ ಒಂದು ಸೋಷಿಯಲ್ ಮೆಸೇಜಿಂಗ್ ಇರೋ ಪ್ಲೇ ಇನ್ನೂ ಹೆಚ್ಚು ಜನ ನೋಡಿ, ಈ ಮೆಸೇಜ್ ತುಂಬ ಜನಕ್ಕೆ ತಲುಪಬೇಕು. ಸೊ ಥಿಯೇಟರ್ಗೆ ಪ್ರೋತ್ಸಾಹ ಮಾಡಿ. Thank you.
ನನ್ನ ಹೆಸರು ಉಜ್ವಲ. ನಾನು ಥಿಯೇಟರ್ ಕಲಿತಾ ಇದ್ದೀನಿ. ಸೊ Moogetu 6 ತಿಂಗಳು, 6-7 ತಿಂಗಳ ಹಿಂದೆ ಶುರು ಆದಾಗ ಈ ನಾಟಕದಿಂದ ನಾವು ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡಿರಲಿಲ್ಲ. ಸೊ ಯಾವ ಸ್ಕ್ರಿಪ್ಟ್ ತೊಗೊತಾ ಇದ್ದೀವಿ, ಏನು ಮಾಡ್ತೀವಿ ಅನ್ನೋ ಐಡಿಯಾ ಇರಲಿಲ್ಲ. ಬಟ್ ಈ ಸ್ಕ್ರಿಪ್ಟ್ ಮೇಲೆ ವರ್ಕ್ ಮಾಡ್ತಾ ಮಾಡ್ತಾ, ಕಟ್ತಾ ಕಟ್ತಾ, ಡಿಸ್ಕಷನ್ಸ್ ಮಾಡ್ತಾ ಮಾಡ್ತಾ, ಅದು ನಾಟಕದ ಸ್ಪೇಸಲ್ಲಿ ರಿಹರ್ಸ್ ಮಾಡ್ತಾ ಮಾತಾಡ್ತೀವಿ ಮತ್ತು ಇದರಿಂದ ಹೊರಗೆ ಹೋಗ್ತೀವಿ. ಮತ್ತು ವಾಪಸ್ ಒಳಗೆ ಬಂದಾಗ ನಮ್ಮ ಸುತ್ತಮುತ್ತ ಇವತ್ತು ಏನು ಜಗತ್ತಿದೆ ಅದನ್ನೇ ನಾಟಕ ಹಿಡಿತಾ ಇದೆ. ನ್ಯೂಸ್ ಪೇಪರ್ನಲ್ಲಿ ನಾವು ಓದೋದನ್ನು, ಇನ್ಯಾರೋ ಹೇಳಿದ ಕತೆ ಕೇಳೋದನ್ನು ಅಂತ ಇವಾಗ ಕಂಟೆಂಪ್ರರಿ ಇಶ್ಯೂಸ್ ಏನೇನಿದೆ ಅದನ್ನೆಲ್ಲ ನಾಟಕ ಹಿಡಿತಾ ಇದೆ. ಸೊ ಅದರಿಂದ ಈ ನಾಟಕ ಮಾಡೋಕ್ಕೆ ನನಗೆ ಹೆಚ್ಚು ಖುಷಿ ಆಗ್ತಿತ್ತು. ಇಂಥ ಟೈಮಲ್ಲಿ ಇಂಥ ಕತೆ ಹೇಳ್ತಾ ಇದ್ದೀವಲ್ವಾ, ಇವಾಗ ಆಗ್ತಾ ಇರೋದು ಹಿಡಿತಾ ಇದೆ ನಮ್ಮ ನಾಟಕ, ಇದನ್ನು ಒಂದು ಆರ್ಟಿಸ್ಟಿಕ್ ವೇನಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ನಾಟಕದಿಂದ ಏನೋ ಒಂದು ಡಿಸ್ಕಷನ್ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಸೊ ಆ ರೀತಿ ನಂಗೆ ತುಂಬ ಖುಷಿ ಆಗಿತ್ತು ಎಂಟೈರ್ ಪ್ರಾಸೆಸ್. ಈಗಲೂ ಕೂಡ ಥಿಯೇಟರ್ ಮಾಡೋಕ್ಕೆ ಎಷ್ಟೊಂದು ಚಾಲೆಂಜಸ್ ಇದೆ ನಮಗೆ, ಟೀಮ್ ಸಲುವಾಗಿ, ಸ್ಪೇಸ್ ಬುಕ್ ಮಾಡೋ ಸಲುವಾಗಿ, ರಿಹರ್ಸಲ್ ಮಾಡೋ ಸಲುವಾಗಿ. ಬಟ್ ಈ ನಾಟಕ ಏನು ಹೇಳ್ತಾ ಇದೆ, ಈ ನಾಟಕ ನಾವು ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದು ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾ ಇದೆ. That is the prime reason ಈ ನಾಟಕ ಮಾಡೋಕ್ಕೆ. ಇವಾಗ 5ನೇ 6ನೇ ಶೋ ಇದೆ, ಮತ್ತು ನೆಕ್ಸ್ಟು ಎಲ್ಲಿ ನಾವು ಶೋ ಮಾಡ್ತೀವಿ ಗೊತ್ತಿಲ್ಲ. ಬಟ್ ನಮ್ಮ ನಾಟಕದ ಕೋರಲ್ಲಿ ಏನಿದೆ, ಡಿಸ್ಕ್ರಿಮಿನೇಷನ್ ಮತ್ತು ಕಾಸ್ಟ್ ಡಿಸ್ಕ್ರಿಮಿನೇಷನ್, ಬೇರೆ ಡಿಸ್ಕ್ರಿಮಿನೇಷನ್ಗಳ ಥರ ಅದು ಔಟ್ರೈಟಾಗಿ ಕಾಣಿಸಲ್ಲ, ಎಷ್ಟೋ ಸಲ ತುಂಬ ಸಟಲ್ಲಾಗಿರುತ್ತೆ. ಆ ನೋವುಗಳು, ಒಡೆತಗಳು ಕಾಣೋ ಥರ ಇರಲ್ಲ ಅದು, ಬಟ್ ಅದರಿಂದ ಆಗೋ ಏಟ್ಗಳು. ಅದಕ್ಕೆ ನಮ್ಮ ನಾಟಕದ title, as the title says, Moogetu.
ಅದ್ರ ಏಟ್ ತಿನ್ನೋರ್ಗೆ ಗೊತ್ತಾಗ್ತಾ ಇರತ್ತೆ ಅವ್ರು ಏನು ಅನುಭವಿಸ್ತಾ ಇರ್ತಾರೆ ಅಂತ. ಎಲ್ಲಿ ಏನಾಗ್ತಾ ಇದೆ ತೋರಿಸಿ ಅಂತ ಯಾರೋ ಕೇಳ್ಬೋದು, ಇದು ಹೆಂಗೆ ಅಂತ ಲಾಜಿಕ್ ಮಾಡೋದು, ರ್ಯಾಷನಲ್ ಮಾಡೋದು, ಬೇರೆ ಬೇರೆ ಏನೇನೋ ರೀಸನ್ಸ್ ಕೊಡ್ತಾರೆ. ಕಾಸ್ಟ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದನ್ನು ಜಸ್ಟಿಫೈ ಮಾಡ್ಕೊಳ್ಳೋಕೆ ಬೇರೆ ರೀಸನ್ಸ್ ಕೊಡ್ತಾರೆ. ಬಟ್ ಅದರಿಂದ ಆಗೋ ನೋವಿದೆ ಅಲ್ಲ, ಆ ಡಿಸ್ಕ್ರಿಮಿನೇಷನ್ ಔಟ್ರೈಟಾಗಿ ಕಾಣಿಸಲ್ಲ. ಅಂಥದ್ದು ಕಾಣಿಸ್ದೇ ಇರೋದನ್ನು ಸಟಲ್ಲಾಗಿ ನಾವು ಒಡ್ಸ್ಕೊಳ್ಳೋದನ್ನು ಅಂಥದ್ದನ್ನೆಲ್ಲ ನಾಟಕ ಎತ್ತಿಡಿತಾ ಇದೆ. ಆ ಪ್ರಶ್ನೆಗಳನ್ನ ನಾಟಕ ಕೇಳ್ತಾ ಇದೆ. ಈ ನಾಟಕದಿಂದ ಡಿಸ್ಕಷನ್ಗಳು ಸ್ಟಾರ್ಟ್ ಆಗಿ ಇನ್ನೊಬ್ಬರು ಮಾತಾಡಬೇಕು, ನಾಟಕ ನೋಡಾದ್ಮೇಲೆ ಮಾತಾಡಬೇಕು, ಯೋಚನೆ ಮಾಡಬೇಕು ಅನ್ನೋದೇ ನಮ್ದು ಇಡೀ ಪ್ರಾಸೆಸ್ನಲ್ಲೂ ನಮ್ಮ ಉದ್ದೇಶ ಇದ್ದಿದ್ದು, that it should build a discussion ಅನ್ನೋದು. And we've also try to do it artistically, artistic beauty ತೊಗೊಂಡು ಬಂದು. ಸೊ 19th ನಾವು ವ್ಯೋಮಾಲಿ ನಾಟಕ ಮಾಡ್ತಾ ಇದ್ದೀವಿ. ಆ್ಯಂಡ್ ಯಾ, ಬನ್ನಿ, ನಾಟಕಕ್ಕೆ ಬನ್ನಿ.
ನಮಸ್ತೆ, ನನ್ನ ಹೆಸರು ಅಕ್ಷರ ಅಂತ. ನಾನು ಈ ತಂಡಕ್ಕಾಗಲಿ ನಾಟಕಕ್ಕಾಗಲಿ ಹೊಸ ಸೇರ್ಪಡೆ. ನಾನು ಆ್ಯಕ್ಚುಲಿ ಈ ನಾಟಕ ಫಸ್ಟ್ ಟೈಮು ರಂಗಶಂಕರದಲ್ಲಿ ಪರ್ಫಾರ್ಮ್ ಮಾಡಿದಾಗ ನೋಡೋಕ್ಕೆ ಬಂದಿದ್ದೆ. ಅದು ನೋಡಿದಾಗ ನನಗೆ ಅಂದರೆ ಒಂದು ಕಲೆ ಮುಖಾಂತರ, ನಾಟಕದ ಮುಖಾಂತರ ನಮ್ಮ ಸುತ್ತಮುತ್ತಲು ಏನು ಸುತ್ತಮುತ್ತಲು ನಮ್ಮ ಮನೆ ಒಳಗಡೆ ಎಲ್ಲ ಕಡೆ ಏನು ನಡೀತಾ ಇದೆ ಅದನ್ನು ಅದ್ರ ಬಗ್ಗೆ ಇದ್ದಿದ್ದಂಗೆ ಹೇಳಿ, ಜಾತೀಯತೆ ಸಮಸ್ಯೆ ಆಗಲಿ, ಜೆಂಡರ್ ಇಶ್ಯೂಸ್ ಆಗಲಿ, ಎಷ್ಟೊಂದು ವಿಷಯಗಳನ್ನು ಯಾವುದು ನಾವು ಕನ್ವೀನಿಯೆಂಟಾಗಿ ಅವಾಯ್ಡ್ ಮಾಡ್ತೀವಿ ನಮ್ಮ ಜೀವನದಲ್ಲಿ. ಎಲ್ಲ ಚೆನ್ನಾಗಿದೆ ಅಂದ್ಕೊಂಡು ಕನ್ವೀನಿಯೆಂಟಾಗಿ ಒಂದು ಬಬಲಲ್ಲಿ ಜೀವನ ಮಾಡ್ಕೊಂಡು ಹೋಗೋದು ಸುಲಭ, ಎಸ್ಪೆಷಲಿ ಪ್ರಿವಿಲೇಜ್ ಬ್ಯಾಕ್ಗ್ರೌಂಡ್ಸಿಂದ ಬರೋರಿಗೆ. ಅಂಥ ಟೈಮ್ ಸಿಚುವೇಶನ್ನಲ್ಲಿ ಈ ಸೋಕಾಲ್ಡ್ ಇನ್ಕನ್ವೀನಿಯೆಂಟ್ ವಿಷಯಗಳು, ಬಟ್ ವೆರಿ ಅಂದರೆ ನಿಜವಾದ ಸತ್ಯ ರಿಯಾಲಿಟಿಗಳು, ಅದನ್ನು ನಾಟಕದ ಮುಖಾಂತರ ಇಷ್ಟು ಚೆನ್ನಾಗಿ ತಲುಪಿಸಿ ನೋಡಿದವರಿಗೆ ಆಲ್ಮೋಸ್ಟ್ ಅಂದರೆ ಏನನ್ನೂ ಇಂಡೈರೆಕ್ಟ್ ಆಗಲಿ ಸುಮ್ಮನೆ ಹೇಳಬೇಕು ಅಂತ ಹೇಳೋ ವಿಸ್ತಾರದಲ್ಲ, ಅಂದರೆ ಮುಖಕ್ಕೆ ಹೊಡೆದಂಗೆ ಇದ್ದಿದ್ದನ್ನು ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂತ ನೋಡಿ ಖುಷಿಯಾಗಿ ಆಮೇಲೆ ಈ ತಂಡದಲ್ಲಿ ಅವಕಾಶ ಇದೆ ಅಂತ ಗೊತ್ತಾದಾಗ ಸುಮ್ಮನೆ ಇದ್ರದ್ದೊಂದು ಪಾರ್ಟ್ ಆದ್ರೂ ಕಲೆ ಮುಖಾಂತರ ಒಂದು ಡಿಸ್ಕಷನ್ ಕ್ರಿಯೇಟ್ ಮಾಡ್ತಿರೋ ನಾಟಕದೊಂದು ಭಾಗ ಆಗೋಕ್ಕೂ it is a very good opportunity for me ಅಂತ ನಾನು ಕೇಳಿ ಸೇರಿದ್ದು. ಸೊ ಹಾಗೆ ನಂತರನೇ I am sure, I mean the intention is ಎಲ್ಲರೂ ಅದು ತುಂಬ ಜನ ನೋಡಿ ಸ್ವಲ್ಪ ಇನ್ಕನ್ವೀನಿಯೆಂಟ್ ಆಗಿ ಸ್ವಲ್ಪ ವಾಪಸ್ ಮನೆಗೆ ಹೋಗಿ ಯೋಚನೆ ಮಾಡಿ ಎಲ್ಲೆಲ್ಲಿ ನಮ್ಮ ಜೀವನದಲ್ಲಿ ಏನೇನು ಕನ್ವೀನಿಯೆಂಟಾಗಿ ಅವಾಯ್ಡ್ ಮಾಡ್ತಾ ಇದ್ದೀವೋ ಅದನ್ನ ಎಲ್ಲಿ ಬದಲಾವಣೆ ಮಾಡ್ಕೊಬೋದು ಅಂತ ಸುಮಾರು ಜನಕ್ಕಾಗಲಿ ಅನ್ನೋ ಒಂದು ಹೋಪು. ಆ್ಯಂಡ್ ಬಟ್ ಯಾ, ಎಲ್ಲರೂ ಹೇಳ್ದಂಗೆ ವ್ಯೋಮ ಅಲ್ಲಿ 19ನೇ ತಾರೀಕು ಪರ್ಫಾರ್ಮ್ ಮಾಡ್ತಾ ಇದ್ದೀವಿ. ಪ್ಲೀಸ್ ಬನ್ನಿ. It is a very important play and very uniquely crafted as well. So we would love for all of you to come. Thank you.
Hi, ನಮ್ಮ ತಂಡ Fourth Wall Theatre.
ಮತ್ತು ನಮ್ಮ ನಾಟಕ Moogetu.
ಇದೇ ತಿಂಗಳು 19ನೇ ತಾರೀಕು ಮಧ್ಯಾಹ್ನ 3:30 ಮತ್ತು ಸಂಜೆ 7 ಗಂಟೆ ಶೋ ಇದೆ.
ವ್ಯೋಮ, JP Nagar 3ನೇ ಹಂತ, SLV hotel ಹತ್ರ.
ಈ ನಾಟಕನ ಬರೆದಿರೋರು ರವಿಕಿರಣ್ ರಾಜೇಂದ್ರನ್ ಅವರು ಹಾಗೂ ಇದನ್ನ ನಿರ್ದೇಶನ ಮಾಡಿರೋದು Sidhaartha Maadhyamika ಅವರು.
ಜಾಗದ ಡೀಟೇಲ್ಸ್ನ ಕೆಳಗಡೆ ಲಿಂಕಲ್ಲಿ ಹಾಕ್ತಾ ಇದ್ದೀವಿ, ಪ್ಲೀಸ್ ಬನ್ನಿ.
Thank you.